ಆತ್ಮೀಯ ಸ್ನೇಹಿತರೆ, ಸರಳಜೀವಿ G NAYAkA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮುಂಜಾನೆ ಎದ್ದ ಕೂಡಲೇ ಈ ವಿಡಿಯೋದಲ್ಲಿ ಇರುವ ಮಾಹಿತಿಯಂತೆ ನಡೆದುಕೊಂಡರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕಾಣಬಹುದು. ನಮ್ಮಲ್ಲಿ ಎಷ್ಟೇ ನೋವಿದ್ದರೂ ಮುಂಜಾನೆ ಮಾಡುವ ಈ ಕೆಲಸಗಳು ಎಲ್ಲ ನೋವುಗಳನ್ನು ಮರೆಸುತ್ತವೆ. ಆದ್ದರಿಂದ ನೀವು ಸಿರಿ ಸಂಪತ್ತಿನ ದೇವತೆ ಶ್ರೀ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಪಡೆಯಬಹುದು. ಬೆಳಿಗ್ಗೆ ಎದ್ದ ಕೂಡಲೇ ಯಾವ ಕೆಲಸ ಮಾಡಬೇಕು? ಶ್ರೀ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಇರಬೇಕು ಎಂದರೆ ಏನು ಮಾಡಬೇಕು? ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಬೇಕಾದರೆ ಬೆಳಗ್ಗೆ ಎದ್ದ ತಕ್ಷಣ ತಪ್ಪದೇ ಈ ಕೆಲಸ ಮಾಡಿ. ಸ್ನೇಹಿತರೆ, ರಾತ್ರಿ ಕಳೆದು ಬೆಳಗಾಗುತ್ತಿದ್ದಂತೆಯೇ ನಾವು ನೀವೆಲ್ಲ ಕಣ್ಣು ತೆರೆದು ಎದ್ದೇಳುವುದು ಸಾಮಾನ್ಯ. ಆದರೆ ಆ ಸಮಯದಲ್ಲಿ ನೈಸರ್ಗಿಕವಾಗಿ ತುಂಬ ಬದಲಾವಣೆ ಕೂಡ ಆಗುತ್ತದೆ. ನಾವು ನಿದ್ದೆಯಿಂದ ಕಣ್ಣು ತೆರೆದು ಸಾಮಾನ್ಯ ಪರಿಸರಕ್ಕೆ ಹೊಂದಿಕೊಳ್ಳಲು ನಮ್ಮ ಮೆದುಳಿಗೆ ಎರಡು ಗಂಟೆ ಸಮಯ ಬೇಕಾಗುತ್ತದೆ. ಅಂತಹ ಸಮಯದಲ್ಲಿ ಕೆಲವು ಕ್ರಮಗಳನ್ನು ಅನುಸರಿಸಿದರೆ ಜೀವನವು ಸುಖ ಶಾಂತಿಯಿಂದ ಕೂಡಿರುತ್ತದೆ. ಆ ದಿನದ ಆರಂಭ ಸುಖವಾಗಿದ್ದರೆ ದಿನಪೂರ್ತಿ ಧನಾತ್ಮಕ ವಿಷಯಗಳಿಂದ ದೇಹ ಮತ್ತು ಮನಸ್ಸಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಸ್ನೇಹಿತರೆ, ರಾತ್ರಿ ನಿದ್ದೆಯಿಂದ ಎದ್ದ ತಕ್ಷಣ ಕಣ್ಣು ತೆರೆಯಬೇಡಿ. ಏಕೆಂದರೆ ಕಣ್ಣು ಬಿಡುವ ಮೊದಲು ಈ ದಿನ ಪೂರ್ತಿ ಒಳ್ಳೆಯ ಸಂಗತಿಗಳನ್ನು ನೋಡುತ್ತೇನೆ, ಈ ದಿನ ಒಳ್ಳೆಯದನ್ನೇ ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ನಂತರ ಕಣ್ಣುಗಳನ್ನು ತೆರೆಯುತ್ತಾ ಎರಡು ಅಂಗೈಗಳನ್ನು ಜೋಡಿಸಿಕೊಂಡು ದೇವರಿಗೆ ನಮಸ್ಕರಿಸಿ ಆತ್ಮಸ್ಥೈರ್ಯವನ್ನು ತಂದುಕೊಳ್ಳಿ. ಧರ್ಮಗ್ರಂಥಗಳು, ಋಷಿ ಮುನಿಗಳು ಹೇಳುವ ಪ್ರಕಾರ ದೈವಿಕ ಶಕ್ತಿ ನಮ್ಮ ಅಂಗೈಯಲ್ಲಿ ವಾಸಿಸುತ್ತವೆ ಎಂದು ನಂಬುತ್ತಾರೆ. ಆದ್ದರಿಂದ ನಮ್ಮ ಬೆಳಗಿನ ದಿನ ಶುಭ ಕಾರ್ಯಗಳಿಂದ ಆರಂಭವಾದರೆ ದಿನವಿಡೀ ಶುಭವಾಗಿರುತ್ತದೆ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದು ಬರುವುದರೊಂದಿಗೆ ಆ ದಿನದ ಪ್ರಯಾಣ ಆರಂಭವಾಗುತ್ತದೆ. ಆ ಸಮಯಕ್ಕೆ ನಾವು ಕೆಲವೊಂದು ಕಾಳಜಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಯಾವ ಕಡೆಯಿಂದ ಶಬ್ದ ಕೇಳಿ ಬರುತ್ತದೆ ಆ ಕಡೆಯಿಂದ ಎದ್ದೇಳಬೇಕು. ಎದ್ದ ನಂತರ ಸುಮಾರು ಕೆಲವು ನಿಮಿಷಗಳವರೆಗೆ ಮೌನವಾಗಿರಿ. ಬೆಳಗ್ಗೆ ಎದ್ದ ನಂತರ ಕೈಕಾಲು ಮುಖ ತೊಳೆದು ದೇವರಿಗೆ ನಮಸ್ಕಾರ, ಪ್ರಾರ್ಥನೆ, ಗ್ರಂಥ, ಮಂತ್ರ ಪಠಣೆ ಮಾಡಬೇಕು. ಸಕಾರಾತ್ಮಕ ವಿಷಯ ಮತ್ತು ವಿಚಾರಗಳ ಬಗ್ಗೆ ಗಮನಹರಿಸಬೇಕು.
ಸ್ನೇಹಿತರೆ, ಬೆಳಿಗ್ಗೆ ದೇವರ ಪ್ರಾರ್ಥನೆ ಪೂಜೆ ಮುಗಿಸಿದ ನಂತರದಲ್ಲಿ ಧನಾತ್ಮಕ ಚಿಂತನೆ ಮಾಡಿದ ಮೇಲೆ ಕೆಟ್ಟ ಸಂಗತಿಗಳ ಕಡೆಗೆ ಹೆಚ್ಚು ಗಮನ ಕೊಡಬೇಡಿ. ಕೆಟ್ಟ ಸುದ್ದಿ ಅಥವಾ ಋಣಾತ್ಮಕ ಭಾವನೆಯನ್ನು ಪ್ರಚೋದಿಸುವ ಕೆಲಸ ಮಾಡಬಾರದು. ದೇವರ ಪ್ರಾರ್ಥನೆ ಪೂಜೆ ಮುಗಿಸಿದ ಬಳಿಕ ಯೋಗ ವ್ಯಾಯಾಮ ಮಾಡಬೇಕು. ಇದರಿಂದ ದೇಹ ಮತ್ತು ಮನಸ್ಸಿನ ಆರೋಗ್ಯದಲ್ಲಿ ಸುಧಾರಣೆ ಆಗುವುದು. ಇದರ ಜೊತೆಗೆ ಯಾವುದೇ ಕಾರಣಕ್ಕೂ ಧನಾತ್ಮಕ ಚಿಂತನೆಗಳ ಬಗ್ಗೆ ಹೆಚ್ಚು ಒಲವು ತೋರದೇ ಇರುವುದು ಒಳ್ಳೆಯದು. ಮುಂಜಾನೆ ಮನಸ್ಸಿನ ಆರೋಗ್ಯಕರ ಚಿಂತನೆ ನಡೆಸುವಂತೆ ಆರೋಗ್ಯಕರ ಉತ್ತಮ ಆಹಾರವನ್ನು ಸೇವಿಸುವ ಮೂಲಕ ದಿನದ ಪ್ರಾರಂಭವಾಗಬೇಕು. ಆಗ ಮನುಷ್ಯನ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಉತ್ತಮವಾಗಿರುತ್ತದೆ. ಇದರ ಜೊತೆಗೆ ದೈವಶಕ್ತಿಯ ಆಶೀರ್ವಾದ ದೊರೆತು ಜೀವನ ಪೂರ್ತಿ ಸುಖ, ಶಾಂತಿ, ಸಂತೋಷದಿಂದ ಜೀವಿಸಬಹುದು. ಸ್ನೇಹಿತರೆ, ಇದಾಗಿತ್ತು ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಏನು ಮಾಡಬಾರದು, ಏನು ಮಾಡಿದರೆ ನಮ್ಮ ಜೀವನದಲ್ಲಿ ಸಂತೋಷದಿಂದ ಇರಬಹುದು ಎನ್ನುವುದರ ಕುರಿತು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.